ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಮೇ ಏಳನೇ ತಾರೀಕು ನಡೆದಂಥ ಮತದಾನ ಕಾರ್ಯಕ್ರಮದಲ್ಲಿ ಆಮ್, ಲಿಂಗಸೂರು ತಾಲೂಕಿನ ಮುದಗಲ್ ಪಟ್ಟಣದ ಪುರಸಭೆಯ ಮುಖ್ಯಾಧಿಕಾರಿಗಳಾದ ಶ್ರೀ ನಬೀಸಾಬ್ ಎಂ ಕದ್ಗಲ್ ಅವರು ವಿಕಲಚೇತನರಿಗೆ, ಹಿರಿಯ ನಾಗರಿಕರಿಗೆ ಉಮ್, ಮತದಾನ ಮಾಡುವುದಕ್ಕೆ ಆ, ಸರಳವಾದ ಮತ್ತು ಅನುಕೂಲಕರ ವಾತಾವರಣ ನಿರ್ಮಾಣ ಮಾಡಿದ್ದಕ್ಕಾಗಿ, ಅವರಿಗೆ ಅನುಕೂಲ ಕಲ್ಪಿಸುವುದಕ್ಕಾಗಿ R P D task force ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದಂಥ ಸುರೇಶ್ ಭಂಡಾರಿ, ಆ, ಚೇತನ್ ಅಂಗವಿಕಲರ ಅಭಿವೃದ್ಧಿ ಸಂಸ್ಥೆಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಸ್ಕಿಹಾಳ್ ನಾಗರಾಜ್, ಲಿಂಗಸುಗೂರು ತಾಲೂಕಾ ಅಧ್ಯಕ್ಷ ಅಜ್ಮಾಲ್ ಅಹ್ಮದ್ ಮುದಗಲ್ ಮತ್ತು ಸದಸ್ಯರಾದ ರೈಮನ್ ದುಲಾ, ಸಂಗಮೇಶ್ ಸಜ್ಜನ್, ದೌಲ್ ಮಲ್ಲಿಕ್ ಇತರರು ಉಪಸ್ಥಿತರಿದ್ದು ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಧ- ಧನ್ಯವಾದಗಳು.